ತಂಬಾಕು ವಾಣಿಜ್ಯ ಬೆಳೆ ಮೇಲೆ ಅವರ ಜೀವನ ನಡೀತಾ ಇರೋದೇ ತಂಬಾಕಿನ ವಾಣಿಜ್ಯ ಬೆಳೆ ಮೇಲೆ. ಅದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತ ಅಂದರೆ ನಾವು ಸರ್ಕಾರ, ಸಂಘ ಸಂಸ್ಥೆಗಳು ಅವರಿಗೆ ಪರ್ಯಾಯ ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿಕೊಟ್ಟು ನಿಧಾನವಾಗಿ ಅದನ್ನು ಹಿಂದಕ್ಕೆ ತಗೊಂಡು ಬೇರೆ ಬೆಳೆಗಳನ್ನು ಬೆಳೆಯೋದಕ್ಕೆ ಅವ್ರಿಗೆ ಸಹಕಾರ ನೀಡಬೇಕು. ಹಾಗಾದಂಥ ಸಂದರ್ಭದಲ್ಲಿ ಮಾತ್ರ ಅದು ಯಶಸ್ವಿ ಆಗೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಏಕಾಏಕಿ ನಿಲ್ಲಿಸ್ತು ಅಂತಂದರೆ ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬರ್ತವೆ. ಉದಾಹರಣೆ, ಪಿರಿಯಾಪಟ್ಟಣ ನಿಂತಿರೋದೇ ಪೂರ್ತಿ ತಂಬಾಕು ಬೆಳೆ, ಲೈಸೆನ್ಸ್ ತಗೊಂಡು ಬೆಳಿಬೇಕು ಆದರೂ. ಹಾಗಾಗಿ ಯಾವುದೇ ಒಂದು ದೇಶದಲ್ಲಿ ತಂಬಾಕು ಬೆಳೆಯೋದನ್ನ ನಿಷೇಧಿಸಕ್ಕೆ ಸಾಧ್ಯ ಇಲ್ಲ. ಹಾಗೆ ತಂಬಾಕು ಉತ್ಪನ್ನ ಮಾರಾಟ ಮಾಡೋದನ್ನು ಸಂಪೂರ್ಣವಾಗಿ ನಿಷೇಧ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆರ್ಥಿಕತೆಯೇ ಅದರ ಮೇಲೆ ನಿಂತಿರ್ತದೆ. ಆದರೆ ಕೆಲವೊಂದು ಕಾನೂನುಗಳು ತಿದ್ದುಪಡಿಗಳನ್ನ ತರ್ಬೋದು. ಉದಾಹರಣೆಗೆ ನಮ್ಮ ಈ ತಂಬಾಕು ನಿಯಂತ್ರಣ ಕೋಶದ ಕಾನೂನಿನ ಹೇರಿದೆ ಏನಂತ ಅಂದರೆ, ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಸೇವನೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆತನಿಗೆ ಹಿಡಿದು ಫೈನ್ ಹಾಕಿರ್ತಕ್ಕಂಥ ಅಧಿಕಾರವನ್ನು ಆರೋಗ್ಯ ಇಲಾಖೆಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ನ್ಯಾಯಾಂಗ ಇಲಾಖೆಗೆ, ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಹೋದರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಅಧಿಕಾರವನ್ನು ಕೊಟ್ಟಿದೆ. ಈಗ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಅಥವಾ ಟ್ರೈನ್ ಒಳಗಡೆ ಯಾರಾದರೂ ಸಿಗರೇಟ್ ಸೇದ್ತಾ ಇದ್ದರೆ ಅವ್ರು ಹಿಡಿದು ಅಲ್ಲೇ 50 ರೂಪಾಯಿ ಫೈನ್ ಹಾಕ್ಬೋದು, ಅದು ನನಗೆ ಅಧಿಕಾರ ಇದೆ. ಅದು ವಿಪರ್ಯಾಸ ಏನಂದ್ರೆ, ನಾವು ಆ ರೀತಿ ಮಾಡೋಕ್ಕೋದ್ರೆ ಸಾರ್ವಜನಿಕರಿಂದಲೇ ನಮ್ಗೆ ಸಪೋರ್ಟ್ ಸಿಗಲ್ಲ. ಅವ್ರೇನಂದ್ರೆ ತಪ್ಪು ಕಲ್ಪನೆ ಬಂದ್ಬಿಡ್ತದೆ. ಆ ರೀತಿ ಮಾಡಕ್ ಹೋದಾಗ ಇವ್ರು ಯಾರು, ಇವ್ರು ಹಿಂಗ್ ಬಂದು ಫೈನ್ ಹಾಕ್ತಿದಾರಲ್ಲ, ಇವ್ರು ಏನಕ್ಕೋ ಬೇರೆ ಫ್ರಾಡ್ ಮಾಡಕ್ ಬಂದಿದ್ದಾರೆ ಇಲ್ಲಿ ಅನ್ಕೋತಾರೆ. ಇವಂತ ನಾವು ID card ಇಟ್ಕೊಂಡು ತೋರಿಸಿದ್ರು ಕೂಡ ಸಾರ್ವಜನಿಕರಲ್ಲಿ ಆ ತಿಳುವಳಿಕೆ, ಅವೇರ್ನೆಸ್ ಬರಬೇಕು. ಸೊ ಫೈನ್ ಹಾಕೋದಕ್ಕೆ ಯಾರ್ಯಾರಿಗೆ ಅಧಿಕಾರ ಇದೆ ಅಂತ. ಸೊ ಇಂಥವ್ರೆಲ್ಲ ಫೈನ್ ಹಾಕ್ಬೋದು. ಬಸ್ ಸ್ಟ್ಯಾಂಡ್ನಲ್ಲಿ ತಂಬಾಕು ಸೇವನೆ ಮಾಡ್ತಾ ಇದ್ರೆ ಫೈನ್ ಹಾಕ್ಬೋದು. ಕಾಲೇಜ್ ಕ್ಯಾಂಪಸ್ ಒಳಗಡೆ ಯಾರು ತಂಬಾಕು ಸೇವನೆ ಮಾಡ್ತಾ ಇದ್ರೆ ಫೈನ್ ಹಾಕ್ಬೋದು. ದೇವಸ್ಥಾನದ ಆಸುಪಾಸು ಒಳಗಡೆ, ಮಸೀದಿ ಆಸುಪಾಸು ಒಳಗಡೆ ತಂಬಾಕು ಸೇವನೆ ಮಾಡ್ತಿದ್ರೆ ಫೈನ್ ಹಾಕ್ಬೋದು. ಇದ್ರ ಜೊತೆಗೆ ತಂಬಾಕು ಉತ್ಪನ್ನಗಳ ಮಾರಾಟವನ್ನು ಎಲ್ಲೆಲ್ಲಿ ಮಾಡಬೇಕು, ಎಲ್ಲೆಲ್ಲಿ ಮಾಡಬಾರ್ದು ಅನ್ನೋದ್ರ ಬಗ್ಗೆನೂ ಕೂಡ ಸರ್ಕಾರ ಒಂದು ನಿರ್ದಿಷ್ಟವಾದ ಕಾನೂನನ್ನು ರೂಪಿಸಿದೆ. ಯಾವುದೇ ಸಾರ್ವಜನಿಕ ಸ್ಥಳಗಳು ಅಂತಂದರೆ bus stand, railway station, college ಕ್ಯಾಂಪಸ್ಗಳು, ದೇವಸ್ಥಾನಗಳು, ಮಸೀದಿಗಳು, ಚರ್ಚ್ಗಳು, ಇವೆಲ್ಲ ಸಾರ್ವಜನಿಕರು ಎಲ್ಲೆಲ್ಲಿ ಓಡಾಡ್ತಾರೆ ಅವೆಲ್ಲ ಸಾರ್ವಜನಿಕ ಸ್ಥಳಗಳು. ಸೊ ಸಾರ್ವಜನಿಕ ಸ್ಥಳಗಳಿಂದ ಕನಿಷ್ಠ 200 ಮೀಟರ್ ಅಂತರದಲ್ಲಿ ಯಾವುದೇ ಅಂಗಡಿಗಳಿದ್ರೂ ಕೂಡ ತಂಬಾಕು ಉತ್ಪನ್ನವನ್ನು ಮಾರಾಟ ಮಾಡಬಾರ್ದು. ಇದು ಕಾನೂನು. 200 ಮೀಟರ್. ಸೊ ನಿಮ್ಮ ಕಾಲೇಜ್ ಇದೆ, ನಿಮ್ಮ ಕಾಲೇಜಿನ ಸುತ್ತಳತೆ ಒಳಗಡೆ 200 ಮೀಟರ್ ಒಳಗಡೆ ಯಾರಾದ್ರೂ ಪೆಟ್ಟಿಗೆ ಅಂಗಡಿ ಇರ್ಬೋದು, ಬೇರೆ ಇನ್ಯಾವುದೇ ಅಂಗಡಿನಲ್ಲಿ ಇರ್ಬೋದು, ತಂಬಾಕು ಉತ್ಪನ್ನನ ಮಾರಾಟ ಮಾಡ್ತಾ ಇದ್ರೆ ನೀವಾಗಲಿ ಅಥವಾ ನಿಮ್ಮ ಸ್ಟಾಫ್ ಆಗಲಿ ನಮಗೆ ಮಾಹಿತಿಯನ್ನು ಕೊಟ್ಟರೆ ನಾವು ಅನಿರೀಕ್ಷಿತವಾಗಿ ರೈಡ್ ಮಾಡ್ತೀವಿ. ರೈಡ್ ಮಾಡ್ಬಿಟ್ಟು ಅವ್ರಿಗೆ ಫೈನ್ ಹಾಕೋದಕ್ಕೆ ಅವಕಾಶ ಇದೆ. ಬಟ್ ಅಂಗಡಿನ ಮುಚ್ಚೋದಕ್ಕೆ ಅವಕಾಶ ಇಲ್ಲ ನಮಗೆ. ಯಾಕಂದ್ರೆ ಒಂದು ಅಂಗಡಿನ ಒಬ್ಬ ನಡೆಸ್ತಾ ಇದ್ದಾನೆ ಅಂತಂದ್ರೆ ಅವನ ಜೀವನ ಅದ್ರ ಮೇಲೆ ನಿಂತಿರ್ತದೆ. ಹಾಗಾಗಿ ಸಂಪೂರ್ಣವಾಗಿ ಅದನ್ನು ಬಂದ್ ಮಾಡೋಕ್ಕಾಗಲ್ಲ, ನಮ್ಗೆ ಅಧಿಕಾರ ಇಲ್ಲ. ಬಟ್ ಏನಂದ್ರೆ ಅಲ್ಲಿ ಮಾರಾಟ ಮಾಡ್ತಿದ್ದಂಥ ತಂಬಾಕು ಉತ್ಪನ್ನಗಳು ಅಷ್ಟನ್ನು ಸೀಸ್ ಮಾಡಿಸಿ ಡೆಸ್ಟ್ರಾಯ್ ಮಾಡ್ಬೋದು ಪೊಲೀಸ್ನವ್ರ ಜೊತೆ ಸೇರ್ಕೊಂಡು. ಜೊತೆಯಲ್ಲಿ ಪ್ರಥಮ ಹಂತದಲ್ಲಿ 200 ರೂಪಾಯಿನ ಫೈನ್ ಹಾಕ್ಬೋದು. ಇಲ್ಲಿ ಇನ್ನೊಂದು ವಿಪರ್ಯಾಸ ಇದೆ, ಸಾಮಾನ್ಯ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಇಲ್ಲಿ ಏನಾಗ್ತದೆ, ತಂಬಾಕು ಉತ್ಪನ್ನಗಳನ್ನ ಪ್ರೋತ್ಸಾಹ ಮಾಡ್ತಿರ್ತಕ್ಕಂಥ ಕಂಪ್ನಿಗಳು ಯಾವ್ಯಾವ ಇದಾವಲ್ಲ, ಇವರೊಂಥರ ಬ್ಯಾಕ್ ಎಂಡಲ್ಲಿ ಗೇಮ್ನ ಪ್ಲೇ ಮಾಡ್ತಾರೆ. ಹೇಗೆ ಅಂದ್ರೆ, ಉದಾಹರಣೆಗೆ ನಾನು ನಿಮ್ಮಲ್ಲಿ ಬರ್ತೀನಿ, ಒಂದು ಅಂಗಡಿನ ರೈಸ್ ಮಾಡ್ತೀನಿ, 200 ರೂಪಾಯಿ ಫೈನ್ ಹಾಕ್ತೀನಿ, ಫೈನ್ ಹಾಕ್ಬಿಟ್ಟು ನಿಮ್ಗೆ ಒಂದು ರೆಸಿಪ್ಟ್ ಕೊಡ್ತೀನಿ. ಆಮೇಲೆ ನಿಮ್ಮ ಅಂಗಡಿನಲ್ಲಿ ಅವತ್ತು ಯಾವ ಸ್ಟಾಕ್ ಇತ್ತು ಅಂತ ಅವ್ರಿಗೆ ಗೊತ್ತಿರ್ತದೆ. ಯಾಕಂದ್ರೆ ಮೆಟೀರಿಯಲ್ಸ್ ಸಪ್ಲೈ ಮಾಡ್ತಿರ್ತಾರೆ, ಇಂಥ ಅಂಗಡಿಗೆ ಇಷ್ಟು ಮೆಟೀರಿಯಲ್ ಸಪ್ಲೈ ಮಾಡಿದ್ದೆ, ಇಷ್ಟು ಮೆಟೀರಿಯಲ್ಸ್ ಖರ್ಚಾಗಿದೆ, ಇಷ್ಟು ಮೆಟೀರಿಯಲ್ಸ್ ಹೋಗಿದೆ ಅಂತ. ನಾವು ಫೈನ್ ಹಾಕಿದ್ದು 200 ರೂಪಾಯಿ, ಮೆಟೀರಿಯಲ್ ಸೀಸ್ ಮಾಡಿದ ಅವತ್ತಿನವರೆಗೆ ಅಂಗಡಿನಲ್ಲಿ ಎಷ್ಟಿತ್ತು ಅಷ್ಟು ಮೆಟೀರಿಯಲ್ಸ್ ಕಾಸ್ಟ್ನ ರೀಪ್ಲೇಸ್ ಮಾಡ್ಬೋದು. ಇದು ಸಾಕಷ್ಟು ಜನಗಳಿಗೆ ಗೊತ್ತಿಲ್ಲ. ಇದು ಹಿಂಬದಿಯಿಂದ ನಡೀತಕ್ಕಂಥ ವ್ಯವಹಾರ. ನಾವ್ ಎಷ್ಟೇ ಫೈನ್ ಹಾಕ್ಬಿಟ್ಟು ಬರ್ಲಿ, ಆ ದುಡ್ಡು ಅವನಿಗೆ ಸಾಯಂಕಾಲದೊಳಗಡೆ ರಿಯಂಬ್ರೇಸ್ ಆಗಿರುತ್ತೆ. ನಾವು 50 ಪ್ಯಾಕ್ ಸಿಗರೇಟ್ನ ಸೀಸ್ ಮಾಡಿ ಡೆಸ್ಟ್ರಾಯ್ ಮಾಡಿದ್ರೆ 50 ಪ್ಯಾಕ್ ಸಿಗರೇಟ್ ಅದು ನಾಳೆಗೆ ಪುನಃ ಬಂದಿರುತ್ತೆ. ಯಾಕಂದ್ರೆ ಮಾರಾಟಗಾರರು, ಉತ್ಪನ್ನಗಾರರು ಲಾಭ ಆ ರೀತಿ ವರ್ಕ್ ಆಗ್ತಾ ಇದೆ. ಹಾಗಾಗಿ ಸಂಪೂರ್ಣವಾಗಿ ಈ ದಂಧೆ ಎಲ್ಲ ಬ್ಯಾನ್ ಮಾಡೋದಕ್ಕೆ ಸರ್ಕಾರದ ಸಾಧ್ಯ ಇಲ್ಲ. ಹಾಗೆ ಅದ್ರ ಬದಲಿಗೆ ಜನಗಳಲ್ಲೇ ಅವೇರ್ನೆಸ್ಸು, ತಿಳುವಳಿಕೆಯನ್ನು ಮೂಡಿಸಿದಂಥ ಸಂದರ್ಭದಲ್ಲಿ ಈ ಪಿಡುಗನ್ನ ಹಂತ ಹಂತವಾಗಿ ಬಿಡ್ಬೋದು. ಈಗ ಸಿಗರೇಟ್ ತಗೊಳ್ಳೋರಿದ್ರೆ ತಾನೇ ಸಿಗರೇಟ್ನ ಅಂಗಡಿನಲ್ಲಿ ಇಟ್ಟು ವ್ಯಾಪಾರ ಮಾಡೋದು. ಯಾವುದೇ ಒಂದು ಊರಲ್ಲಿ ಸಿಗರೇಟ್ ತಗೊಳ್ಳೋರೇ ಯಾರು ಇಲ್ಲ ಅಂತ ಅಂದ್ಮೇಲೆ ಅಂಗಡಿನಲ್ಲಿ ಸಿಗರೇಟ್ ಯಾಕೆ ಇಡ್ತಾರೆ ಅವರು? ಸರಿ ಅಲ್ವಾ? ಈಗ ನಿಮ್ಮ ಊರಿನಲ್ಲಿ ಇದೆ ಇವಾಗ EL7, EL8, EL11 ಅಂತ ಬಂದಿದೆ. ಈಗ ಅಬ್ಕಾರಿ ಇಲಾಖೆ ಲಾಯರ್ ಸಾಹೇಬ್ರುಗಳು ಗೊತ್ತಿರ್ಬೋದು. ಪ್ರತಿ ಒಂದು 3 ರೋಡ್ಗಳು ಕೂಡುವಂತ ಜಾಗದಲ್ಲೂ ಕೂಡ ಒಂದೊಂದು 3 ಸ್ಟೋರ್ ಬಿಲ್ಡಿಂಗ್, ಗ್ರೌಂಡ್ ಫ್ಲೋರು ಮದ್ಯ ಮಾರಾಟ, ಮೊದಲನೇ ಫ್ಲೋರ್, ಎರಡನೇ ಫ್ಲೋರು ಲಾಡ್ಜ್, ಆ ರೀತಿ ಮಾಡಿಕೊಂಡ್ರೆ ಸರ್ಕಾರನೇ ಲೈಸೆನ್ಸ್ ಕೊಡುತ್ತೆ ಮದ್ಯ ಮಾರಾಟ ಮಾಡೋದಕ್ಕೆ. ಏನಕ್ಕೆ? ಸರ್ಕಾರಕ್ಕೆ ಆದಾಯ ಬೇಕು. ಹಾಗಾಗಿ ಅದನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ತಂಬಾಕು ಮಾರಾಟ ಮಾಡಿದ್ರೆ ಸರ್ಕಾರಕ್ಕೆ ಆದಾಯ ಬರುತ್ತೆ. ಹಂಗಂತ ಯಥೇಚ್ಛವಾಗಿ ಹೆಂಗ್ ಬೇಕಂಗೆ ಅದನ್ನ ಮಾರಾಟ ಮಾಡೋದಾಗ್ಲಿ, ಹೆಂಗೆ ಬೇಕಂದ್ರೆ ಯೂಸ್ ಮಾಡೋದಾಗ್ಲಿ ಅದನ್ನ ನಮ್ಮ ಸಾರ್ವಜನಿಕ ಇದರಲ್ಲಿ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವುಗಳೇನ್ ಮಾಡ್ಬೇಕು ಅಂದ್ರೆ, ತಂಬಾಕನ್ನ ಅಥವಾ ಮದ್ಯವನ್ನ ತ್ಯಜಿಸೋದಕ್ಕೆ ಏನೇನು ಸಲಹೆ ಸೂಚನೆಗಳಿದೆ, ಏನೇನು ಮಾಡ್ಬೋದು ಅದನ್ನ ಮಾಡ್ಕೊಂಡು ಹೋಗ್ಬೇಕು. ಹದಿಹರೆಯದ ಗ್ರೂಪಲ್ಲಿ ಸಾಮಾನ್ಯವಾಗಿ 17ರಿಂದ 18 ವರ್ಷದಲ್ಲಿ ಯಾರೋ ಫ್ರೆಂಡ್ಸ್ ಎಲ್ಲರೂ ಹುಟ್ಟದಾಗಿಂದ ಯಾರು ಸ್ಮೋಕರ್ಸ್ ಆಗಿರಲ್ಲ, ಹುಟ್ಟದಾಗಿಂದ ಯಾರೂ ಡ್ರಿಂಕರ್ಸ್ ಆಗಿರಲ್ಲ. ಕಾಲಾಂತರದಲ್ಲಿ ಕಲಿಬೇಕು. ನೀವು ಒಂದು 4 ಜನ ಫ್ರೆಂಡ್ಸ್ ಇರ್ತೀರ, ಯಾರೋ ಒಬ್ಬ ಇರ್ತಾನೆ, ಅವ್ನಿಗೆ ಇನ್ನಾಲ್ಕು ಜನ ಯಾರೋ ಬೇರೆ ಇರ್ತಾರೆ. ಅವರು ಎಣ್ಣೆ ಹೊಡೆಯೋರು ಅಥವಾ ಸಿಗರೇಟ್ ಸೇದೋರು, ಅವ್ರಿಗೆ ಪರಿಚಯ ಇರ್ತದೆ. ಅವ್ರು ಒಂದ್ಸರಿ ಸೇದಿಸಿರ್ತಾರೆ, ಚೆನ್ನಾಗಿ ಕಿಕ್ ಹೊಡಿತದೆ ಮಗ, ಒಂದ್ಸರಿ ಟ್ರೈ ಮಾಡು ಅಂತ. ಅವನೇನು ಮಾಡ್ತಾನೆ, ನೀವು ಅಮಾಯಕರು, ನೀವು 4 ಜನ, ನಾನು ಅಲ್ಲಿ ಟ್ರೈ ಮಾಡಿದೆ ಕಣ ಸಖತ್, ಏನು ಅಭ್ಯಾಸ ಮಾಡ್ಕೊಬೇಡ ಕಣ, ಸುಮ್ಮನೆ ಲೈಫಲ್ಲಿ ಒಂದು ಚೇಂಜ್ ಇರಲಿ, ಒಂದ್ಸರಿ ಟ್ರೈ ಮಾಡು ಅಂತಾರೆ ಅಲ್ವಾ? ಕೊಡ್ತಾರೆ. ಒಂದೆರಡು ರೀತಿ ಇರ್ತದೆ, ಏನು ಮಗ ಸೇರಿದ ತಕ್ಷಣನೇ ಕಿಕ್ ಹೊಡೆದಂಗೆ ಆಗ್ತಾ ಇತ್ತಲ್ಲ ಅಂತ. ಹೌದು, ನಿಕೋಟಿನ್ ಅನ್ನೋ ಅಂಶ ಏನಿದೆಯಲ್ಲ ಅದು ನಮ್ಮ ನರಮಂಡಲ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ನಾವ್ ಏನ್ ಹೇಳ್ತೀವಿ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ನ ಬಿಗಿನಿಂಗ್ ಅಲ್ಲಿ ಉತ್ತೇಜನ ಮಾಡುತ್ತೆ. ಉತ್ತೇಜನ ಮಾಡೋದ್ರಿಂದ ಅದನ್ನೇ ಕಿಕ್ ಅಂತೀವಿ ನಾವು. ಅದನ್ನ ಕಿಕ್ ಬಂದಂಗೆ ಆಗುತ್ತೆ. ಆವಾಗ ಏನ್ ಮಾಡ್ತಾರೆ, ಏನೋ ಕಿಕ್ ಬರ್ತಾಯ್ತಲ್ಲ ಮಗ, ನಾನು ಜಾಸ್ತಿ ಅಭ್ಯಾಸ ಮಾಡ್ಕೊಳ್ಳೋದು ಬೇಡ, ಯಾವಾಗಾರು ಒಂದೊಂದ್ಸತಿ ಒಂದ್ ವಾರಕ್ಕೆ ಒಂದ್ಸತಿ ಕಿಕ್ ತಗೊಳ್ಳೋಣ ಸ್ಟಾರ್ಟ್ ಮಾಡ್ತಾರೆ. ಆ ವಾರಕ್ಕೆ ಒಂದ್ಸತಿ ಅಂತ ಹೋಗ್ತಾ ಇದ್ದು ಕೊನೆಗೆ ದಿನಕ್ಕೆ ಒಂದ್ ಸೇರ್ಕೊಂಬಿಡೋಣ ಮಗ ಸ್ಟಾರ್ಟ್ ಮಾಡ್ತಾರೆ. ದಿನಕ್ಕೆ ಒಂದು ಹೋಗಿದ್ದು ದಿನಕ್ಕೆ 2 ಸೇರ್ಬಿಡೋಣ ಮಗ, 2 ಹೋಗಿದ್ದು ಕೊನೆಗೆ 2 ಪ್ಯಾಕ್ ಆಗೋದು. ಹಾಗಾಗಿ ಅವರು ಹಾಳಾಗೋದಲ್ದೇನೆ ಅವರ ಆಸುಪಾಸಲ್ಲಿರ್ತಕ್ಕಂಥ ಸ್ನೇಹಿತ ಸಮೂಹನೂ ಕೂಡ ಇದರಿಂದ ದಾರಿ ತಪ್ಪುವ ಸಾಧ್ಯತೆ ಇದೆ. ಇವನ್ ಆಲ್ಕೋಹಾಲ್ ಕೂಡ ಅಷ್ಟೇನೆ, ಯಾರು ಹುಟ್ಟಿದಾರಪ್ಪಿ ಆಲ್ಕೋಹಾಲ್ನ ಕಲ್ತಿರೋದಿಲ್ಲ. ಯಾವುದೋ ಒಂದು ಹಂತದಲ್ಲಿ ಆ ವ್ಯಸನಕ್ಕೆ ಬಲಿಯಾಗ್ತಾರೆ, ಬಲಿಯಾಗಿ ಅದರಿಂದ ಹಿಂದಕ್ಕೆ ಬರೋಕ್ಕಾಗದೇ ಇದ್ದಂಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ ಯುವಜನತೆಯಲ್ಲಿ, ಯಾವುದೇ ಕಾರಣಕ್ಕೂ ಟೆಸ್ಟ್ ಮಾಡಿ ಹೆಂಗಿದೆ ನೋಡೋಣ ಅಂತಲೂ ಕೂಡ ಪ್ರಯತ್ನ ಪಡಬೇಡಿ. ಟೆಸ್ಟ್ ಮಾಡಿದ್ರೆ ನೀವು ಆ ಬಲೆ ಒಳಗಡೆ ಬಿದ್ದಾಗೆ. ಯಾವುದೇ ಕಾರಣಕ್ಕೂ ಆಲ್ಕೋಹಾಲ್ ಆಗ್ಬೋದು, ಸ್ಮೋಕಿಂಗ್ ಆಗ್ಬೋದು, ಟೆಸ್ಟ್ ಯಾರೋ ಹೇಳಿದ್ರು ಇಲ್ಲ ಮಗ ಏನೇ ಕಿಕ್ ಕೊಟ್ಟರು ನನಗೆ ಬೇಡ, ನಿರಾಕರಿಸ್ಬೇಕು. ತಡಿ ನೋಡೋಣ ಒಂದು ಪ್ರಯತ್ನ ಪಡೋಣ ಅಂತ ಹೋಯ್ತು ಅಂತ ಅಂದ್ರೆ ಅದು ಸಮಸ್ಯೆ. ಇದ್ರ ಜೊತೆಗೆ ಇದರಿಂದ ಆಗ್ತಕ್ಕಂಥ ದೀರ್ಘಕಾಲಿಕ ಕ್ರೀಡಾ ತಾರೆಯರಿರ್ಬೋದು, ಯಾವುದೇ ರೀತಿಯ ಗಣ್ಯ ವ್ಯಕ್ತಿಗಳಿರ್ಬೋದು, ಈ ತಂಬಾಕು ಉತ್ಪನ್ನ, ಮದ್ಯ ಉತ್ಪನ್ನಗಳ ಜಾಹೀರಾತುಗಳಿಗೆ ಜಾಸ್ತಿ ಹೋಗಬೇಡಿ, ಅದನ್ನ ನಿಷೇಧ ಹೇರ್ತೀವಿ ಅಂತ. ಹಂತ ಹಂತವಾಗಿ ಅದನ್ನು ಕೂಡ ತೆರವುಗೊಳಿಸ್ತಕ್ಕಂಥ ಕಾರ್ಯನ ಸುಪ್ರೀಂ ಕೋರ್ಟ್ ಇವಾಗಲೇ ಮಾಡ್ತಾ ಇದೆ, ಇನ್ನು ಮುಂದೆ ಅದನ್ನ ಮಾಡ್ತದೆ ಅಲ್ವಾ? ಹಾಗಾಗಿ ಬ್ಲೈಂಡ್ ಆಗಿ ನೀವು ಯಾವುದೇ ಸಿನಿಮಾ ತಾರೆಯರ ಜಾಹೀರಾತುಗಳನ್ನಾಗ್ಲಿ ಮತ್ತೊಂದು ಇರೋದಾಗ್ಲಿ ಫಾಲೋ ಮಾಡಿ ಸ್ಮೋಕಿಂಗ್ ಅಭ್ಯಾಸಕ್ಕೆ ಒಳಪಡೋದಾಗ್ಲಿ ಅಥವಾ ಮದ್ಯ ವ್ಯಸನಕ್ಕೆ ಒಳಪಡೋದಾಗ್ಲಿ ದಯವಿಟ್ಟು ಮಾಡಬೇಡಿ. ನಿಮ್ಮ ಹಂತದಲ್ಲಿ ಈ ಏನಿದೆ ಏಜ್ ಇದೆಯಲ್ಲ, ಇದು 12ರಿಂದ 20 ವರ್ಷ, it's a very crucial period. 12 ಯಾವುದೇ ತಂದೆ ತಾಯಿಗಳಿಗೂ ಇರ್ಬೋದು, ನಿಮಗೂ ಇರ್ಬೋದು, ಇದು ಕ್ರೂಷಿಯಲ್ ಪೀರಿಯಡ್. ಈ ಕ್ರೂಷಿಯಲ್ ಪೀರಿಯಡಲ್ಲಿ ಈ ಡ್ರಿಂಕಿಂಗು ಸ್ಮೋಕಿಂಗ್ನ ಅವಾಯ್ಡ್ ಮಾಡಿಸ್ಕೊಂಡು ಈ ಹಂತನ ದಾಟ್ಬಿಟ್ರೆ 20-22 ವರ್ಷ ಆಗ್ತದಂಗೆ ಪ್ರಬುದ್ಧತೆ ಅನ್ನೋದು ಬೆಳ್ಕೊಂಡು ಹೋಗುತ್ತೆ. ಒಂದ್ಸತಿ ಪ್ರಬುದ್ಧತೆ ಅಂತ ಬೆಳ್ಕೊಂಡು ಹೋದ್ಮೇಲೆ ಅವ್ರು ಅವಾಗೆ ನಾವಾಗಿದ್ ನಾವೇ ಅದನ್ನ ಇಷ್ಟಪಡಲ್ಲ. ಆದರೆ 12ರಿಂದ 18 ವರ್ಷ 20 ವರ್ಷದ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ ಯಾವಾಗಲೂ ಏನೋ ಒಂದು ಇದನ್ನ ಚೇಂಜ್ ನೋಡೋಕೆ ಆಸೆ ಪಡುತ್ತೆ. ಅದು ವಯಸ್ಸಿನ ಸಹಜವಾದ ಗುಣ. ಅದು ಈ ಥರ ಚೇಂಜ್ ನೋಡ್ಬೋದು, ಈ ರೀತಿ ಚೇಂಜ್ ನೋಡ್ಬೋದು ಅಂತ ಅಂದ್ಬಿಟ್ಟು. ಸೊ ಈ ಹಂತದಲ್ಲಿ ನೀವು ಸ್ವಲ್ಪ ಸಂಯಮ ವಹಿಸಿ ಈ ಸ್ಮೋಕಿಂಗು, ಡ್ರಿಂಕಿಂಗು ಇದರಿಂದ ಸ್ವಲ್ಪ ದೂರ ಇದ್ದರೆ ಆನಂತರ ಯಾವುದೇ ಕಾರಣಕ್ಕೂ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ. 25 ವರ್ಷದ ಮೇಲ್ಪಟ್ಟು ನಾನು ಸಿಗರೇಟ್ ಸೇದಕ್ಕೆ ಶುರು ಮಾಡಿದ್ದೀನಿ, ಡ್ರಿಂಕ್ಸ್ ಮಾಡೋಕ್ಕೆ ಶುರು ಮಾಡಿದ್ದೀನಿ, ತುಂಬ ರೇರು, ಯಾರೂ ಸಿಕ್ಕಲ್ಲ. ಯಾರನ್ನಾರು ಕೇಳಿ ಸ್ಮೋಕಿಂಗ್ ಯಾವಾಗ ಶುರು ಮಾಡಿದ್ರೆ, ನಾನು 17ನೇ ವರ್ಷ ಶುರು ಮಾಡಿದೆ ಅಂತ, 12ನೇ ವರ್ಷ ಶುರು ಮಾಡಿದೆ ಅಂತ, 20ನೇ ವರ್ಷ ಶುರು ಮಾಡಿದೆ. 25-30 ವರ್ಷ ಆದಮೇಲೆ ಯಾರನ್ನು ಸ್ಮೋಕಿಂಗ್ ಇರ್ಬೋದು, ಆಲ್ಕೋಹಾಲ್ ಆವಾಗ ಅಭ್ಯಾಸ ಮಾಡ್ಕೊಳಕ್ಕೆ ಹೋಗಲ್ಲ. ಯಾಕೆ ಅವಾಗಲೇ ಜೀವನದಲ್ಲಿ ಅವ್ರಿಗೆ ಪ್ರಬುದ್ಧತೆ ಅಂತ ಬಂದಿರ್ತದೆ, ಸಂಸಾರದ ನೊಗವನ್ನು ಒತ್ತಿರ್ತಾರೆ, ಅವ್ರಿಗೆ ಹಣಕಾಸಿನ ವ್ಯವಹಾರಗಳೆಲ್ಲ ಅವ್ರಿಗೆ ಚೆನ್ನಾಗಿ ಅರ್ಥ ಆಗಿರ್ತದೆ. ಹಾಗಾಗಿ ತಡಿಯಪ್ಪ, ಇರೋ ದುಡ್ಡಲ್ಲಿ ಸ್ವಲ್ಪ ಸೇವ್ ಮಾಡಿ ಮಕ್ಳಿಗೆ ಏನಾದ್ರು ಮಾಡೋಣ, ಇದಕ್ಕೋಸ್ಕರ ಅದಕ್ಕೋಸ್ಕರ ನಾವು ಯಾಕೆ ಇದನ್ನು ಹಾಳು ಮಾಡಬೇಕು ಅನ್ನೋದು ಪ್ರಬುದ್ಧತೆ ಬಂದಿರ್ತದೆ 20-25 ವರ್ಷ ಆದಮೇಲೆ.